ಸ್ನೇಹಿತರೆ, ಅಡಿಕೆ ನಾಡು ಅಡುಗೆಗೆ ನಿಮಗೆಲ್ಲ ಸ್ವಾಗತ. ನನ್ನ ಹೊಸ ಪ್ರಯತ್ನಕ್ಕೆ ದಯವಿಟ್ಟು ನಿಮ್ಮ ಬೆಂಬಲ ಇರಲಿ. ಇವತ್ತು ಸಾಮಾನ್ಯವಾಗಿ ಮನೆಗಳಲ್ಲಿ ಬದನೆಕಾಯಿ ರೆಸಿಪಿ ಅಂದರೆ ಎಲ್ಲರೂ ಕೂಡ ಮೂಗು ಮುರಿಯೋಂಥವ್ರೆ. ಆದರೆ ಆ ಬದನೆಕಾಯನ್ನು ಮೂಗು ಮುರಿಯೋಂಥವ್ರಿಗೂ ಕೂಡ ಅತ್ಯಂತ ಇಷ್ಟಪಟ್ಟು ತಿನ್ನೋದಂಥ ಒಂದು ರೆಸಿಪಿಯನ್ನು ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅತ್ಯಂತ ಸುಲಭವಾಗಿ ಕಡಿಮೆ ಪದಾರ್ಥಗಳನ್ನು ಬಳಸ್ಕೊಂಡು ಕೇವಲ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದಾದಂಥ ರೆಸಿಪಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಬದನೆಕಾಯಿ ಕ್ಯಾಪ್ಸಿಕಂ ಮಸಾಲ ಮಾಡೋದಕ್ಕೆ ಬೇಕಾಗ್ತಕ್ಕಂಥ ಸಾಮಗ್ರಿಗಳೇನೇನು, ಯಾವ್ಯಾವ ರೀತಿ ಇದನ್ನು ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ರೆಸಿಪಿ ಮಾಡೋದಕ್ಕೆ ಅತ್ಯಂತ ಪ್ರಮುಖವಾಗಿ ಒಂದು ನಾಲ್ಕು ನಾನು ಮಾಮೂಲಿ ಬದನೆಕಾಯಿಗಳನ್ನು ತಳ್ಕ ತೆಗೆದುಕೊಂಡಿದ್ದೀನಿ. ನೀವು ಬೇಕಾದರೆ ಆ ವಾಂಗಿ ಬಾತಿಗೆ ಹಾಕ್ತಾರಲ್ಲ, ಆ ಬದನೆಕಾಯಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಅದೇ ರೀತಿ ಈರುಳ್ಳಿ, ಖಾರಕ್ಕೆ ಮೆಣಸಿನ್ಕಾಯಿ, ಅದೇ ರೀತಿ ಒಂದೇ ಒಂದು ಕ್ಯಾಪ್ಸಿಕಮನ್ನು ನಾನು ತೆಗೆದುಕೊಂಡಿದ್ದೀನಿ. ಮೊದಲಿಗೆ ಈ ತರಕಾರಿಗಳನ್ನೆಲ್ಲ ಕಟ್ ಮಾಡಿಕೊಳ್ರಿ. ಅದಾದ ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಇಟ್ಕೊಳ್ಳಿ. ಇದು ಯಾಕಂದರೆ ಬದನೆಕಾಯಿ ಹಾಗೂ ಕ್ಯಾಪ್ಸಿಕಮನ್ನು ಫ್ರೈ ಮಾಡೋಕ್ಕೆ ಬೇಕಾಗುತ್ತೆ. ಆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೀವೇನು ಕಟ್ ಮಾಡಿ ಇಟ್ಕೊಂಡಿರ್ತಂತಹ ಬದನೆಕಾಯಿ ಹಾಗೂ ಕ್ಯಾಪ್ಸಿಕಮನ್ನು ಈ ಎಣ್ಣೆಯಲ್ಲಿ ಹಾಕಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು, ಅಂದರೆ ಹುರ್ಕೋಬೇಕು. ಇದು ತೀರಾ ಮೆತ್ತಗಾಗೋದು ಬೇಡ, ಹಾಗಂತ ತೀರಾ ಗಟ್ಟಿ ಇರೋದು ಬೇಡ, ಸ್ವಲ್ಪ ಮೀಡಿಯಮ್ ಇರಲಿ. ಯಾಕಂದರೆ ತೀರಾ ಮೆತ್ತಗಾಗ್ಬಿಟ್ರೆ ಅದು ಫ್ರೈ ಆದಮೇಲೆ ಬಾಯಿಗೆ ಸಿಗೋದಿಲ್ಲ. ತೀರಾ ಗಟ್ಟಿ ಇದ್ದರೆ ಅದು ಬದನೆಕಾಯಿ ಹಾಗೇಗೇನೆ ಒಂಥರ ವಾಸನೆ ಇರುತ್ತೆ. ಆ ಕಾರಣಕ್ಕೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದನ್ನೆಲ್ಲ ತೆಗೆದು
ಸ್ಮೆಲ್ ಅಂತಾರ
ಏನು ಸ್ಮೆಲ್ಲ
ಇಲ್ಲಪ್ಪ, ಏನ್ರಿ ವಿಡಿಯೋ ಮಾಡ್ತಿದೀಯಾ?
ಇಲ್ಲ, ಮಾತಾಡು.
ಚನ್ನಗಿರಿ ಯಾರೊಬ್ರು ಮಾಡ್ತದಲ್ರಿ
ಏನು
ವಿಡಿಯೋ.
ಬದನೆಕಾಯಿ ಹಾಗೂ ಕ್ಯಾಪ್ಸಿಕಮ್ ಚೆನ್ನಾಗಿ ಬೆಂದ ಮೇಲೆ ಅವನ್ನ ತೆಗೆದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ರಿ.
ತಟ್ಟೆಗೆ ತೆಗೆದಿಟ್ಕೊಂಡ್ಮೇಲೆ ಆ ಬಾಣಲೆಯಲ್ಲಿರ್ತಕ್ಕಂಥ ಎಣ್ಣೆನ ಸ್ವಲ್ಪ ತೆಗೆದುಕೊಂಡು ಸ್ವಲ್ಪ ಎಣ್ಣೆಯನ್ನು ಇಟ್ಕೊಂಡು ಅದೇ ಎಣ್ಣೆಗೆ ಸಾಸಿವೆ, ಜೀರಿಗೆ, ಅದೇ ರೀತಿ ಕರಿಬೇವಿನ ಸೊಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದೇ ರೀತಿ ಕಟ್ ಮಾಡಿದ್ದ ಇಟ್ಕೊಂಡಿದ್ದಂತಹ ಮೆಣಸಿನ್ಕಾಯಿಗಳು, ಅದೇ ರೀತಿ ಕಟ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ ಹಾಕಿ ಆ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿ. ಸ್ನೇಹಿತರೆ, ಈ ಈರುಳ್ಳಿ ಹಾಕಿದ ತಕ್ಷಣ ಏನು ಈ ಉಪ್ಪನ್ನು ಹಾಕಿದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಆ ಕಾರಣಕ್ಕೆ ನಾನು ಇವಾಗಲೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ರೆ ಆಮೇಲೆ ಕೊನೆಗೆ ರುಚಿ ನೋಡಿಕೊಂಡು ಉಪ್ಪು ಶಾರ್ಟೇಜ್ ಆಗಿದ್ದರೆ ಮತ್ತೆ ಹಾಕ್ಕೋಬೋದು. ಇದು ಬೇಗ ಈರುಳ್ಳಿ ಫ್ರೈ ಆಗಲಿ ಅಂತ ನಾನು ಬೇಗ ಉಪ್ಪು ಹಾಕ್ಕೊಳ್ತಾ ಇರೋದು. ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈ ಆಡಿಸಿ ಅದಾದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಒಂದು ಬದನೆಕಾಯಿ ಹಾಗೂ ಕ್ಯಾಪ್ಸಿಕಮ್ ಕರಿಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಳ್ಳೆ ರುಚಿ ಕೊಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ದರೂ ಅದು ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಟೊಮೊಟೊ ಹೆಚ್ಚಿಟ್ಕೊಂಡಂಥ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಈ ಟೊಮೊಟೊ ಕೂಡ ಸ್ವಲ್ಪ ಮೆತ್ತಗಾದ ಮೇಲೆ ನಾವು ಸ್ಪೈಸಸ್ನ ಹಾಕಬೇಕಾಗುತ್ತೆ. ಟೊಮೊಟೊ ಸ್ವಲ್ಪ ಮೆತ್ತಗಾಗಲಿ. ಟೊಮೊಟೊ ಮೆತ್ತಗಾದ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿ, ಅದೇ ರೀತಿ ಜೀರಾ ಪೌಡ್ರು ಅಂದರೆ ಜೀರಿಗೆ ಪುಡಿ, ಹಾಗೆಯೇ ಕೋರಿಯಾಂಡರ್ ಪೌಡ್ರ್ ಅಂದರೆ ಕೊತ್ತಂಬರಿ ಪುಡಿ, ಧನಿಯಾ ಪುಡಿ ಅಂತಾರಲ್ಲ ಅದು, ಹಾಗೆಯೇ ಗರಂ ಮಸಾಲ. ಗರಂ ಮಸಾಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಇದು ಸ್ವಲ್ಪ ಸ್ಪೆಷಲ್ ಟೇಸ್ಟ್ ಕೊಡುತ್ತೆ. ಇಷ್ಟೆಲ್ಲ ಹಾಕ್ಕೊಂಡ್ಮೇಲೆ ಅದು ಇನ್ನೊಂದು ಸರಿ ಚೆನ್ನಾಗಿ ಕೈ ಆಡಿಸಿ ಅದಾದ ನಂತರ ನಿಮಗೆ ಈ ಕರಿ ಚಪಾತಿಗೆ ಬೇಕೋ ಅಥವಾ ಅನ್ನಕ್ಕೆ ಬೇಕೋ ಅನ್ನೋದ್ರ ಮೇಲೆ ನೀರನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾನು ಇವಾಗ ಅನ್ನಕ್ಕೆ ಮಾಡ್ತಾಯಿದ್ದೀನಿ, ಅದು ಅದರಿಂದ ಒಂದೂವರೆ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ನೀವು ಸ್ವಲ್ಪ ಕರಿ ಗಟ್ಟಿ ಬೇಕು ಅಂದರೆ ನೀರು ಕಡಿಮೆ ಹಾಕ್ಕೊಳ್ಳಿ. ನೀರು ಹಾಕಿದ ಮೇಲೆ ಇದನ್ನೆಲ್ಲ ಮತ್ತೊಂದು ಸರಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕೆ ಬಿಡಿ. ಅದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಎಣ್ಣೆ ಎಲ್ಲ ಒಂದು ಸೈಡಿಗೆ ಬಂದಿರುತ್ತೆ. ಅಲ್ಲಿವರೆಗೂ ಅದು ನೋಡಿಕೊಂಡು ನೋಡಿ, ಕುದಿ ಬರ್ತಾಯಿದೆ. ಈ ಕುದಿ ಬಂದಮೇಲೆ ನೀವೀಗಾಗಲೇ ಏನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ಕ್ಯಾಪ್ಸಿಕಮ್ ಮತ್ತು ಬದನೆಕಾಯಿ, ಇವೆರಡನ್ನು ಕೂಡ ಈ ಒಂದು
ಇಷ್ಟು ಕಣ.
ಬಾಣಲೆಗೆ ಮಿಕ್ಸ್ ಮಾಡಬೇಕು. ಅವೆಲ್ಲವನ್ನು ಹಾಕ್ಕೊತಾ ಇದ್ದೀವಿ. ಇದು ಸ್ವಲ್ಪ ನಾವು ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಐದು ನಿಮಿಷ, ಒಂದು ಮೂರು ನಾಲ್ಕು ನಿಮಿಷ ಬಿಡೋಣ ಸಾಕು. ಅದಕ್ಕೂ ಚೆನ್ನಾಗಿ ಅದೆಲ್ಲ ಮಸಾಲೆ ಇಟ್ಕೊಳ್ಳಿ, ಅಲ್ಲಿವರೆಗೂ ಬಿಟ್ಟು ಅದು ಚೆನ್ನಾಗಿ ಕುದ್ಮೇಲೆ ಕೊನೆಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಕುದಿ ಕುದಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ರೆ ಎಲ್ಲರೂ ಕೂಡ ಇಷ್ಟಪಡುವಂತಹ ಬದನೆ.